C P U ಬೇಡ, ಹಾರ್ಡ್ ಡಿಸ್ಕ್ ಬೇಡ, ರ್ಯಾಮ್ ಕೂಡ ಬೇಡ. ಇದ್ಯಾವುದನ್ನು ಕೊಳ್ಳದೆ ಕಂಪ್ಯೂಟರ್ ನಿಮ್ಮದಾಗಲಿದೆ. ನಿರ್ವಹಣೆ ಬೇಕಿಲ್ಲ, ಅಪ್ಡೇಟ್ಗಳ ಒತ್ತಡವಿಲ್ಲ, ವೈರಸ್ಸಿನ ತಲೆಬಿಸಿಯೂ ಇಲ್ಲ. ಬಂದಿದೆ ನೋಡಿ ಭಾರತದ ಮೊದಲ ಎಐ ಸಿದ್ಧ ಕ್ಲೌಡ್ ಕಂಪ್ಯೂಟರ್. ಏನಿದು, ಹೇಗೆ ಕೆಲಸ ಮಾಡುತ್ತದೆ, ವಿವರವಾಗಿ ನೋಡೋಣ. ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಂಪ್ಯೂಟರ್. ಅರೆ, ಏನು ತಮಾಷೆನಾ ಅಂತೀರಾ? ಇದು ನಿಜ. ರಿಲಯನ್ಸ್ Jio Jio Cloud PC ಬಿಡುಗಡೆ ಮಾಡಿದೆ. ಇದು ಭಾರತದ ಮೊದಲ ಎಐ ಸಿದ್ಧ ಕ್ಲೌಡ್ ಕಂಪ್ಯೂಟರ್ ಆಗಿದ್ದು, ಲ್ಯಾಪ್ಟಾಪ್ನಂತೆ ಭಾರವಿಲ್ಲ, ಪ್ರತ್ಯೇಕವಾಗಿ ಖರೀದಿಸುವ ಅಗತ್ಯವಿಲ್ಲ ಮತ್ತು ಹಾರ್ಡ್ವೇರ್ನ ತೊಂದರೆಯೂ ಇಲ್ಲ. ಕೇವಲ ಒಂದು screen, set top box, internet ಸಂಪರ್ಕ ಮತ್ತು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಸಿಕ ರೀಚಾರ್ಜ್ ಮಾಡಿದರೆ ಕಂಪ್ಯೂಟರ್ ನಿಮ್ಮ ಮುಂದೆ ಸಿದ್ಧವಾಗಿರುತ್ತದೆ. ಇದು C P U, hard disk, RAM ಇದ್ಯಾವುದನ್ನು ಹೊಂದಿರುವುದಿಲ್ಲ. ಎಲ್ಲವನ್ನೂ Jio ಕ್ಲೌಡ್ನಲ್ಲಿ ಸಂಗ್ರಹಿಸಲಾಗುತ್ತದೆ. ಅಂದರೆ ನೀವು ನಿಮ್ಮ ಮೊಬೈಲ್, ಟ್ಯಾಬ್ಲೆಟ್ ಅಥವಾ ಯಾವುದೇ ಸ್ಕ್ರೀನ್ ಸಾಧನದಿಂದ ನೇರವಾಗಿ ಲಾಗಿನ್ ಆಗಬಹುದು ಮತ್ತು ಪೂರ್ಣ ಪ್ರಮಾಣದ ವಿಂಡೋಸ್ ಪಿಸಿಯನ್ನು ಬಳಸಬಹುದು. ಈ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಲಯನ್ಸ್ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ್ದ MukeshAmbani ಅವರು, ಈಗ ಕಂಪ್ಯೂಟಿಂಗ್ ಕೂಡ ಕ್ಲೌಡ್ನಿಂದ ರನ್ ಆಗುತ್ತದೆ. ನೆಟ್ಫ್ಲಿಕ್ಸ್ ಮತ್ತು ಅಮೆಜಾನ್ ಪ್ರೈಮ್ಗಳಂತೆಯೇ ಕಂಪ್ಯೂಟರ್ಗಳು Jio ಕ್ಲೌಡ್ನಿಂದ ರನ್ ಆಗುತ್ತವೆ ಅಂತ ಹೇಳಿದ್ದರು. ಇದೀಗ ಈ ಕಂಪ್ಯೂಟರ್ ಸಂಪೂರ್ಣವಾಗಿ ಎಐ ರೆಡಿಯಾಗಿದೆ. ಅಂದರೆ ನೀವು ಅದರಲ್ಲಿ ಚಾಟ್ ಜಿಪಿಟಿ, ಎಐ ಪರಿಕರಗಳು, ಆಂಡ್ರಾಯ್ಡ್ ಸಾಫ್ಟ್ವೇರ್ಗಳು ಮತ್ತು ಕ್ಲೌಡ್ ಆಧಾರಿತ ಅಪ್ಲಿಕೇಶನ್ಗಳನ್ನು ಸುಲಭವಾಗಿ ರನ್ ಮಾಡಬಹುದು. ಪ್ರಮುಖ ವಿಷಯವೇನೆಂದರೆ ಅದರ ಬೆಲೆ ತಿಂಗಳಿಗೆ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಅಂದರೆ ಈಗ ಪ್ರತಿಯೊಬ್ಬ ವಿದ್ಯಾರ್ಥಿ, ಶಿಕ್ಷಕ, ವ್ಯವಹಾರ ಮಾಲೀಕರು ಅಥವಾ ಯಾರು ಬೇಕಾದರೂ ಹತ್ತಾರು ಸಾವಿರಗಟ್ಟಲೆ ಬೆಲೆ ಬಾಳುವ ಲ್ಯಾಪ್ಟಾಪ್ ಖರೀದಿಸದೆಯೇ ಡಿಜಿಟಲ್ ಇಂಡಿಯಾದ ಭಾಗವಾಗಬಹುದು. ಅಂದಹಾಗೆ ನಮ್ಮ ಡೇಟಾ ಸುರಕ್ಷತೆಯ ಬಗ್ಗೆಯೂ ಯೋಚನೆ ಮಾಡಲೇಬೇಕು ಅಲ್ವಾ? ಆದರೆ ಇಲ್ಲಿ ಆ ಬಗ್ಗೆ ಚಿಂತಿಸುವ ಅಗತ್ಯ ಇಲ್ಲ. ನಿಮ್ಮ ಎಲ್ಲ ಡೇಟಾವನ್ನು ಎಂಟರ್ಪ್ರೈಸ್ ದರ್ಜೆಯ ಭದ್ರತೆಯೊಂದಿಗೆ ಕ್ಲೌಡ್ನಲ್ಲಿ ಉಳಿಸಲಾಗುತ್ತದೆ ಅಂತ Jio ಹೇಳಿಕೊಂಡಿದೆ. ಈ ಕಂಪ್ಯೂಟರ್ ಅನ್ನ ಚಲಾಯಿಸಲು ನಿಮಗೆ Jio ಭಾರತ್ ಸಾಧನ ಅಥವಾ Jio ಟಿವಿ ಅಥವಾ ಯಾವುದೇ ಆಂಡ್ರಾಯ್ಡ್ ಟಿವಿಯಂತಹ ಪರದೆ ಮತ್ತು Jio ಸೆಟ್ ಟಾಪ್ ಬಾಕ್ಸ್ ಬೇಕಾಗುತ್ತದೆ. ಹಾಗೆಯೇ ಟಿವಿಯನ್ನು ಕಂಪ್ಯೂಟರ್ನಂತೆ ನಿರ್ವಹಿಸಲು ಕೀಬೋರ್ಡ್ ಮತ್ತು ಮೌಸ್ ಅಗತ್ಯವಿರುತ್ತದೆ. ರಿಲಯನ್ಸ್ ತನ್ನ ಕ್ಲೌಡ್ ಪಿಸಿಯು ಸಣ್ಣ ಪಟ್ಟಣಗಳು, ಹಳ್ಳಿಗಳು, ಶಾಲೆಗಳು ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಡಿಜಿಟಲ್ ಕ್ರಾಂತಿಯನ್ನು ತರಬಹುದು ಅಂತ ಹೇಳುತ್ತದೆ. ಈ Jio Cloud PC ಯನ್ನು ಕೈಗೆಟುಕುವ ಬೆಲೆಯಲ್ಲಿ ಪ್ರಬಲ ಡಿಜಿಟಲ್ ಪರಿಕರಗಳನ್ನು ಬಯಸುವವರಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ.
ನಿರ್ವಹಣೆ ಬೇಕಿಲ್ಲ, ಅಪ್ಡೇಟ್ಗಳ ಒತ್ತಡವಿಲ್ಲ, ವೈರಸ್ ಕೂಡ ಇಲ್ಲ. ಎಲ್ಲವೂ ಕ್ಲೌಡ್ನಿಂದ ಲೈವ್ ಮತ್ತು ಸುರಕ್ಷಿತವಾಗಿರುತ್ತದೆ. Jio ದ ಈ ನಾವೀನ್ಯತೆಯು ಕೇವಲ ಒಂದು ಉತ್ಪನ್ನವಲ್ಲ, ಬದಲಾಗಿ ಭಾರತವನ್ನು ಡಿಜಿಟಲ್ ಸೂಪರ್ ಪವರ್ ಮಾಡುವ ಕನಸನ್ನು ಒಂದು ಹೆಜ್ಜೆ ಹತ್ತಿರ ತರುವ ವ್ಯವಸ್ಥೆಯಾಗಿದೆ. ಈ ಮೂಲಕ ನಾವು ಹೊಸ ಡಿಜಿಟಲ್ ಯುಗವನ್ನು ಪ್ರವೇಶಿಸಿದಂತಾಗಿದೆ.